ಸಚಿವ ಪ್ರಿಯಾಂಕ ಖರ್ಗೆ ರವರಿಗೆ ಕರೆ ಮಾಡಿ ಅಶ್ಲೀಲ ಪದ ಬಳಸಿ ಹಾಗೂ ಜೀವ ಬೆದರಿಕೆ ಹಾಕಿದವರನ್ನು ಕಾನೂನು ಪ್ರಕಾರ ಶಿಕ್ಷೆ ಗುರಿಪಡಿಸಬೇಕು ಮತ್ತು ಸರ್ಕಾರದ ಷರತ್ತುಬದ್ಧ ನಿಯಮ ಮೀರಿ ಚಿತ್ತಾಪುರದಲ್ಲಿ ಪಥ ಸಂಚಲನ ಮಾಡುವ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಬಿ.ಆರ್. ಗವಾಯಿರವರ ಮೇಲೆ ಶೂ ಎಸೆದ ವಕೀಲರನ್ನು ಬಂಧಿಸಿ ಆತನ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪ್ರಧಾನ ಸಂಚಾಲಕರಾದ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದ್ದು, ಅದರಂತೆ ಇಂದು ಆನೇಕಲ್ನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಇನ್ನು ಸ್ಥಳದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಜಿಗಳ ಶ್ರೀರಾಮ್, ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮಾರಗೊಂಡನಹಳ್ಳಿ ದಶರಥ್, ಬಿಬಿಎಂಪಿ ಸಂಚಾಲಕರಾದ ಮಾವಳ್ಳಿ ವೆಂಕಟೇಶ್, ಸಮಿತಿ ಸದಸ್ಯರಾದ ಹರೇನೂರು ಶಿವುರವರು ಹಾಜರಿದ್ದರು.
ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಮಾವಳ್ಳಿ ಶಂಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಾದ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಇಡೀ ರಾಜ್ಯಾದ್ಯಂತ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ರಾಜ್ಯ ಕೇಂದ್ರಗಳಲ್ಲಿ ನಾವು ಏಕೀಕಾಲದಲ್ಲಿ ನಾವು ಒಂದು ಹೋರಾಟವನ್ನು ಆರಂಭ ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಈಗ ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಆಗಿರುವ ಬಗ್ಗೆ ನಾವು ಇವತ್ತು ನಾವು ಈ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ನಾವು ಹಮ್ಮಿಕೊಂಡಿದ್ದೀವಿ. ನಂತರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದಂಥ ಬಿ.ಆರ್. ಗವಾಯಿ ಅವರಿಗೆ ಚಪ್ಪಲಿ ತೋರಿಸಿ ಅವಮಾನ ಮಾಡಿರುವ ವಿಚಾರವಾಗಿ ಅವರ ವಕೀಲರನ್ನು ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತ ಈಗ ರಾಜ್ಯದಲ್ಲಿ ರಾಜ್ಯ ಸಮಿತಿ ಆದೇಶದ ಪ್ರಕಾರ ನಾವು ಇವತ್ತು ಈಗ ಈ ಕಾರ್ಯಕ್ರಮವನ್ನು ಏಕಕಾಲದಲ್ಲಿ ಇಟ್ಕೊಂಡಿದ್ದೀವಿ. ಬಂಧುಗಳೇ, ಇವತ್ತು ಈ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ RSS versus ಮನುವಾದ ಮತ್ತು RSS ಎರಡೂ ಸೇರಿ ಅಂಬೇಡ್ಕರ್ ವಾದವನ್ನು ತಿರಸ್ಕರಿಸ್ತಾ ಇದೆ. ಈ ತಿರಸ್ಕರಿಸಿದ ವಿಚಾರವಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲ ವಕೀಲ ಎಬ್ಬಿಸಿದೆ. ಈಗಾಗಲೇ ನಾವು RSS ಪಥಸಂಚಲನ ಅಂತ ನಾವು ಏನು ಹೇಳ್ತಾ ಇದ್ದಾರೋ, ಈಗ ಚಿತ್ತಾಪುರನೇ ಗುರಿಯಾಗಿಟ್ಟಿದ್ದಾರೆ. ಆ ಚಿತ್ತಾಪುರನ ಗುರಿಯಾಗಿಟ್ಟಿರುವುದಕ್ಕೆ ನಾವು ಇವತ್ತು ರಾಜ್ಯಾದ್ಯಂತ ನಾವು ಒಂದು ಸಾಂಕೇತಿಕ ಧರಣಿಯನ್ನು ಇಟ್ಕೊಂಡಿದ್ದೀವಿ ಇಡೀ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಗಳಲ್ಲಿ ಬಂಧುಗಳೇ. ಹಾಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಬಿ.ಆರ್. ಗವಾಯಿ ಅವರಿಗೆ ಚಪ್ಪಲಿ ತೋರಿಸಿದ ವಿಚಾರವಾಗಿ ಆಗಿರ್ಬೋದು, ಈಗಾಗಲೇ ಚಿತ್ತಾಪುರ ಪ್ರಿಯಾಂಕ್ ಖರ್ಗೆ ಅವರ ವಿಚಾರವಾಗಿ ಆಗಿರ್ಬೋದು, ಈಗಾಗಲೇ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿಯೂ ಆಗಿರುವಂಥ ಕೊಲೆಗಳು, ಸುಲಿಗೆ, ದರೋಡೆ ಈ ವಿಚಾರವಾಗಿಟ್ಟು ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಈಗಾಗಲೇ ನಾವು ಸಂವಿಧಾನ ವರ್ಸಸ್ ಮನುವಾದ, ಈ ಸಂವಿಧಾನ ವರ್ಸಸ್ ಮನುವಾದ ವಿಚಾರವಾಗಿ ಇವತ್ತು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರೋದಕ್ಕಾಗಿ ಸಂವಿಧಾನ, ಈ ದೇಶದ ಸಂವಿಧಾನವನ್ನು ತಿರಸ್ಕಾರ ಮಾಡಿ, ಈ ಸಂವಿಧಾನವನ್ನು ಅವಹೇಳನ ಮಾಡ್ತಾ ಇರುವಂಥ RSS ಅನ್ನು ನಾವು ಧಿಕ್ಕರಿಸಬೇಕು ಮತ್ತು ಅದನ್ನು ವಜಾ ಮಾಡಬೇಕಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ಈಗಾಗಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈಗಾಗಲೇ ಸಾಂಕೇತಿಕ ಧರಣಿ ಮತ್ತು ಅಜೆಂಡಾವನ್ನಿಟ್ಟು ಇಡೀ ರಾಜ್ಯಗಳಲ್ಲಿ ಮಾಡಿದ್ದಾರೆ ಮತ್ತು ವಿಭಾಗಗಳಲ್ಲಿ ಮಾಡಿದ್ದಾರೆ, ತಾಲೂಕುಗಳಲ್ಲಿ ಮಾಡಿದ್ದಾರೆ ಮತ್ತು ಹೋಬಳಿ ಘಟಕಗಳಲ್ಲಿ ಕೆಲವು ಮಾಡಿದ್ದಾರೆ. ಆದರೆ ಈಗಾಗಲೇ ತಾಲೂಕು ಸಮಿತಿಗೆ ಈಗ ರಾಜ್ಯ ಸಮಿತಿ ಆದೇಶದ ಪ್ರಕಾರ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಈಗಾಗಲೇ ನಾವು ಚಿತ್ತಾಪುರದ ವಿಚಾರವಾಗಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಅಶ್ಲೀಲ ಪದ ಮತ್ತು ಅವ್ರನ್ನ ಬೆದರಿಕೆ ಹಾಕಿರುವ ಬಗ್ಗೆ ಮತ್ತು ಅವ್ರನ್ನ ಮರ್ಡರ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಆ ವಿಚಾರವಾಗಿಟ್ಟು ಏನಾದ್ರೂ ನೀವು ಚಿತ್ತಾಪುರದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಏನಾದ್ರೂ ನೀವೇನಾದ್ರೂ ಈಗ ಇದು ನೀವೇನಾದ್ರೂ RS ಅವ್ರು ಏನಾದರೂ ಇದು ಮಾಡಿದ್ರೆ ನಾವು ಕೇಶವ ಕೃಪಕ್ಕೆ ಕೈ ಹಾಕ್ತೀವಿ, ಅಲ್ಲೇ ಕಾರ್ಯಕ್ರಮವನ್ನು ಮಾಡ್ತೀವಿ. ರಾಷ್ಟ್ರದ ಪ್ರತಿ ದಲಿತ 40 ಕೋಟಿ ಜನ ನಾವು ಕೇಶವ ಕೃಪವನ್ನು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದೀನಿ ಬಂಧುಗಳೇ. ಈಗಾಗಲೇ ಈಗ ಮೊನ್ನೆ ಮೋಹನ್ ಭಾಗವತ್ ಅವರು ಹೇಳಿದ್ರು ಸಂವಿಧಾನ, ಈಗ RSS ಇದೆ. RSS ಸುಮಾರು 1925ರಲ್ಲಿ ಸ್ಥಾಪನೆ ಆಗಿದೆ. ಇದು ಸಂವಿಧಾನ ಆದ ನಂತರ ನಾವು ಎಲ್ಲ ಸಂಘಟನೆಗಳನ್ನು ನೋಂದಣಿ ಆಗಿದ್ದೇವೆ. DSS ಆಗಿರ್ಬೋದು, ಪ್ರತಿಯೊಂದು ದಲಿತ ಸಂಘಟನೆಗಳೆಲ್ಲ ನೋಂದಣಿಯಾಗಿ ಇದು ಕಾರ್ಯ ನಿರ್ವಹಿಸ್ತಾ ಇದೆ ಬಂಧುಗಳೇ. ಆದರೆ ಇದು ನೋಂದಣಿ ಆಗದಂಥ ಸಂಘಟನೆ RSS. ಈ RSS ಸಂಘಟನೆ ನೋಂದಣಿ ಆಗದಂಥ RSS ಇವತ್ತು ರಾಜ್ಯಾದ್ಯಂತ ಇದು ರಾಷ್ಟ್ರಾದ್ಯಂತ ನಮ್ಮನ್ನು ಒಕ್ಕಲೆಬ್ಬಿಸುವಂಥ, ದಲಿತರು ಕೀಳಾಗಿ ಕಾಡುವಂಥ, ಬೊಗಸೆ ನೀರು ಕುಡಿಸಿ ಬಂದಿರುವಂಥ ನಮ್ಮ ದಲಿತರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಈಗ ಬಂಧುಗಳೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ತಾಲೂಕಿದ್ದ ಈಗಾಗಲೇ ಪ್ರತಿ ಹಳ್ಳಿಗಳಲ್ಲಿನೂ ಈಗಾಗಲೇ ಕೋಮು ಗಲಭೆ ಸೃಷ್ಟಿಯಾಗಿದೆ, ಪ್ರತಿ ತಾಲೂಕಲ್ಲಿ ಕೋಮು ಗಲಭೆ ಸೃಷ್ಟಿಯಾಗಿದೆ, ಪ್ರತಿ ಜಿಲ್ಲೆಗಳಲ್ಲಿ ಕೋಮು ಗಲಭೆ ಸೃಷ್ಟಿಯಾಗಿದೆ, ಪ್ರತಿ ರಾಜ್ಯಗಳಲ್ಲಿಯೂ ಕೋಮು ಗಲಭೆಗಳು ಸೃಷ್ಟಿಯಾಗಿದೆ. ಇದನ್ನ ನಾವು ಮಟ್ಟ ಹಾಕ್ಬೇಕಂತ ಹೇಳಿ ನಮ್ಮ ರಾಜ್ಯದಲ್ಲಿ ಇಡೀ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಸಿದ್ಧರಾಗಿರ್ತೀವಿ. ಇವತ್ತು ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಸುಮಾರು 1 ಲಕ್ಷ ಜನ ಸೇರಿ ನಾವು ರಾಜ್ಯದ ರಾಜಧಾನಿಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಬುದ್ಧ.
ಏನು ಇವತ್ತು ನಮ್ಮ ರಾಜ್ಯ ಸಮಿತಿ ಕೊಟ್ಟಿರ್ತಕ್ಕಂಥ ಎಲ್ಲ ರಾಜ್ಯದ ಎಲ್ಲ ತಾಲೂಕು ಕಚೇರಿಗಳ ಮುಂದೆ RSSನ ವಿಭಜನಾ ನೀತಿಯನ್ನ ಖಂಡಿಸಿ ನಾವು ಇವತ್ತು ಐಕ್ಯತೆಯನ್ನ, ಸಾಮರಸ್ಯವನ್ನ ಮೂಡಿಸ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಚಳುವಳಿ ಏನು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಾನೆಲ್ಲರಿಗೂ ಸ್ವಾಗತವನ್ನ ಹೇಳ್ತೀನಿ. ಏನು ಈಗ ಭಾರತ ದೇಶದಲ್ಲಿ ಏಕರಾಷ್ಟ್ರ, ಏಕ ಚುನಾವಣೆ, ಏಕ ನಾಯಕ, ಏಕ ಭಾಷೆ ಅಂತ ಏನು ಹೊರಟಿದೆ, ಅದು ಯಾರ ಕುತಂತ್ರ ಅಂತ ಹೇಳಿದ್ರೆ ಅದು RSSನ ತನ್ನ ಮರಿ ಸಂಘಟನೆಗಳ ಕುತಂತ್ರ ಆಗಿದೆ ಅಂತ ಹೇಳಿ ಈಗಾಗಲೇ ಅನೇಕ ಬರಹಗಾರರು, ಕವಿಗಳು, ಹೋರಾಟಗಾರರು, ಲೇಖಕರು ಬಹುತೇಕವಾಗಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದ್ರ ವಿರುದ್ಧ, ಇದು ಈ ದೇಶ ಬಹುತ್ವವನ್ನು ಹೊಂದಿರತಕ್ಕಂಥದ್ದು. ಈ ದೇಶದಲ್ಲಿ ಅನೇಕ ಧರ್ಮಗಳು ನೆಲೆಗೊಂಡಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಬೇರೆ ಬೇರೆ ವಿಚಾರಗಳು, ಆಚಾರಗಳು, ಸಂಪ್ರದಾಯಗಳು, ಕಲೆ, ಸಾಹಿತ್ಯವನ್ನ ಒಳಗೊಂಡಿರ್ತಕ್ಕಂಥದ್ದಿದೆ. ಆದ್ರೆ ಏನ್ ಈ RSS ಈ ಗೋಳ್ವಂಕಂತ ಹೇಳ್ತಕ್ಕಂಥ ಏಕಪ್ರಭುತ್ವ, ಏಕನಾಯಕ ಅಂತಕ್ಕಂಥದ್ದು ಮರುಸ್ಥಾಪನೆಯನ್ನ ಮಾಡ್ತಕ್ಕಂಥ, ಮರುಧರ್ಮಶಾಸ್ತ್ರವನ್ನ ಮತ್ತೆ ಮರುಜಾರಿ ಮಾಡ್ತಕ್ಕಂಥ ಒಂದು ವಿಷಯ ಇದೆ. ಅದನ್ನ ಮುನ್ನೆಲೆಗೆ ತರ್ತಕ್ಕಂಥ ವಿಚಾರವನ್ನ ಅದನ್ನ ನಾವು ಖಂಡಿಸ್ತಾ ಇದ್ದೀವಿ, ಮತ್ತೆ ಅದನ್ನ ತಿರಸ್ಕಾರ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ನಾವಿವತ್ತು ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಾವಿವತ್ತು ಒಂದು ಪ್ರತಿಭಟನೆ, ಸಾಂಕೇತಿಕ ಪ್ರತಿಭಟನೆ ಧರಣಿಯನ್ನ ನಾವು ಅನ್ಕೊಂಡಿದ್ವಿ. ಕಾರಣ ಏನು ಅಂತ ಹೇಳಿದ್ರೆ, ಈಗ ರಾಜಕೀಯ RSS ಅಂತಕ್ಕಂಥದ್ದು ಒಂದು ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳ್ತಾರೆ. ಆದ್ರೆ ಆ ಸಾಂಸ್ಕೃತಿಕ ಸಂಘಟನೆಯನ್ನ RSSನ ವಿರುದ್ಧ ಯಾರೋ ಸಂಘಟನೆ ವಿರುದ್ಧ ಮಾತಾಡಿದ್ರೆ ಅದು ಫಸ್ಟ್ BJP ತನ್ನ ಅಂಗಪಕ್ಷಗಳು ಫೀಲ್ಡ್ ಇಳಿತವೆ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅವ್ರು ಇಳಿತವೆ. ಅದ್ರ ಅರ್ಥ ಏನು? ಇವರು ರಾಜಕೀಯವನ್ನ ಪ್ರವೇಶ ಮಾಡಿ ಭಾರತದ ರಾಜಕೀಯ ವ್ಯವಸ್ಥೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಜನತೆ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಿನ್ನೆ RSSನ ಮೋಹನ್ ಭಗವತ್ ಅವರು ಇಲ್ಲಿ ಯಾವ್ದೋ ಒಂದು ಕಾಲೇಜಲ್ಲಿ ಬಂದು ಸಂದರ್ಶನವನ್ನು ಕೊಡ್ತಾ ಇರ್ಬೇಕಾದ್ರೆ ನಾವು ಸಂಘಟನಾತ್ಮಕ ಸಂಘ ನಮ್ದು ಅಂತ ಹೇಳ್ತಾರೆ, ಸಂವಿಧಾನಾತ್ಮಕ ಸಂಘ ಅಂತ ಹೇಳ್ತಾರೆ. ಸಂವಿಧಾನಾತ್ಮಕ ಸಂಘ ಅಂತ ಹೇಳಿದ್ರೆ ಯಾವುದು? ಚುನಾವಣೆ ಆಯೋಗ, ಮಹಿಳಾ ಆಯೋಗ, ಮಾನವ ಹಕ್ಕುಗಳ ಆಯೋಗ, ರಾಜ್ಯಪಾಲ, ಈ ತರದ್ದು ಸಂವಿಧಾನಕ ಸಂಸ್ಥೆಗಳು. ಇದು ನೋಂದಾವಣೆನೇ ಆಗ್ಲಿಲ್ಲ. ನೋಂದಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಸಂವಿಧಾನಿಕ ಸಂಸ್ಥೆ, ಕಾನೂನಾತ್ಮಕ ಸಂಘ ಇದೆ, ನಾವು ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದೀವಿ ಅಂತ ಹೇಳಿ ಮೋಹನ್ ಭಗವತ್ ಅವ್ರು ನೆನ್ನೆ ಹೇಳಿದ್ದಾರೆ. ಹಾಗಾದ್ರೆ ನೋಂದಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹೇಗೆ ಇವ್ರು ಯಾರ ಟ್ಯಾಕ್ಸ್ ಅನ್ನ ಪಾವತಿ ಮಾಡ್ತಿದ್ದಾರೆ? ಅದ್ ಹೇಗ್ ಸಾಧ್ಯ? ಈ ಕಾನೂನು ಸಂವಿಧಾನದ ಪ್ರಸ್ತಾವನೆ ಏನಿದೆ, ಸಂವಿಧಾನ ಪೀಠಿಕೆ ಏನಿದೆ, ಪ್ರಜಾಪ್ರಭುತ್ವ, ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ವ್ಯವಸ್ಥೆ ಏನಿದೆ, ಇದನ್ನ ತಿರಸ್ಕಾರ ಮಾಡಿ ಏನ್ ಈ ಮನುಧರ್ಮಶಾಸ್ತ್ರ ಇದೆಯಲ್ಲ, ಈ ಮನುಧರ್ಮಶಾಸ್ತ್ರವನ್ನ, ಈ ಶ್ರೇಣಿಕುಲ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಇದೆಯಲ್ಲ, ಇದನ್ನ ಮರುಸ್ಥಾಪನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇದು ದೇಶದಂತ ಮಾಡ್ತಕ್ಕಂಥದ್ದು. ಮತ್ತೆ ದೇಶದಲ್ಲಿ ಅನೇಕ ಗಲಭೆಗಳು, ಕೋಮು ಗಲಭೆಗಳು ನಡೀತಾ ಇದ್ದಾವೆ. ಇಲ್ಲಿ ಎಲ್ಲಾ ಧರ್ಮಗಳು ಕೂಡ ಸಾಮರಸ್ಯವನ್ನು ಹೊಂದಿದೆ. ನಾವು ಸ್ವತಂತ್ರ ಹೋರಾಟವನ್ನ ಮಾಡ್ಬೇಕಾದ್ರೆ ಅದರಲ್ಲಿ ಕ್ರಿಶ್ಚಿಯನ್ರು ಇದ್ರು, ಮುಸಲ್ಮಾನರಿದ್ರು, ಜೈನರಿದ್ರು, ಮತ್ತೆ ಬೌದ್ಧರಿದ್ರು, ಇಂಥ ಅನೇಕ ಎಲ್ಲ ಈ ಬಹುತ್ವ ಭಾರತ ಅಂತ ಹೇಳಿದ್ರೆ ಅದು ಬಹುತ್ವ, ಬಹುಜನರ ಬಹು ಸಂಸ್ಕೃತಿಗಳ ನಾಡು ನಮ್ದು. ಹಾಗಾಗಿ ಏನು ಈ RSS ನ ಕುತಂತ್ರ ಏನಿದೆ, ಧರ್ಮಗಳ ಮಧ್ಯೆ, ಜಾತಿಗಳ ಮಧ್ಯೆ ಕೋಮು ಸಂಘರ್ಷವನ್ನು ಹುಟ್ಟಾಕಿ ಈ ದೇಶದ ಐಕ್ಯತೆಗೆ ಒಂದು ಧಕ್ಕೆ ಆಗಿರ್ತಕ್ಕಂಥ ರೀತಿಯಲ್ಲಿ ವಿಭಜನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಇದು ಅತ್ಯಂತ ದುರದೃಷ್ಟಕರ. ಹಾಗಾಗಿ ದೇಶ ಪ್ರೇಮವನ್ನ ಹೇಳ್ತಕ್ಕಂಥವ್ರು ಈ ದೇಶ ಪ್ರೇಮದ ಬಗ್ಗೆ ಮಾತಾಡ್ತಾರೆ, ನಾವು ದೇಶ ಪ್ರೇಮವನ್ನ ಕಳಿಸ್ತೀವಿ ಅಂತ. ಇವರು ಎಲ್ಲಿ ಯಾವ ಯುದ್ಧದಲ್ಲಿ ಇವರು ಪಾಲ್ಗೊಂಡಿದ್ದಾರೆ? ಕರೋನಾ ಆಯ್ತು, ಆ ಕರೋನಾದಲ್ಲಿ ಇವ್ರ ಸೇವೆ ಏನು? ಎಷ್ಟು ಜನ RSS ನ ಸೇವಕರು ಅದ್ರಲ್ಲಿ ಪಾಲ್ಗೊಂಡಿದ್ರು? RSS ನಲ್ಲಿ ಇರ್ತಕ್ಕಂಥ ಎಷ್ಟು ಜನ ಕರೋನಾದಲ್ಲಿ ಅನೇಕ ಡಾಕ್ಟರ್ಗಳು ಸತ್ರು, ತಹಸೀಲ್ದಾರ್ಗಳು ಸತ್ರು, ನರ್ಸ್ಗಳು ಸತ್ರು. ಅವ್ರು ಯಾರಾದ್ರೂ ಸಾವಿಗೀಡಾಗಿದಾರಾ? ಅಥವಾ ಅಂತ ದೊಡ್ಡ ಮಟ್ಟದ ಕರೋನಾ ಆಗಿರ್ತಕ್ಕಂಥ ಅವ್ರ ಈಚೆ ಏನಾದ್ರು ಬಂದಿದ್ರ? ಕೇವಲ ರಾಜಕೀಯದ ನಿಯಂತ್ರಣವನ್ನ ಇಟ್ಕೊಂಡು ಇವತ್ತು ಸಂವಿಧಾನವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ, ಕೋಮು ಸಾಮರಸ್ಯವನ್ನು ಕದರ್ತಕ್ಕಂಥ RSS ಅಂತ ನಿಷೇಧಿಸಬೇಕು. ಅಥವಾ ನಿಷೇಧ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದು ಈ ಸಂವಿಧಾನದ ಅಡಿಯಲ್ಲಿ ಅದು ಕಾರ್ಯನಿರ್ವಹಣೆ ಮಾಡಬೇಕು. ಅದು ಉದ್ದಟತನವನ್ನ ಮೀರಬಾರ್ದು. ಮೋಹನ್ ಭಗವತ್ ಅವರು ಹೇಳ್ತಾರೆ, ನಾವ್ ಯಾಕೆ ನೋಂದಾವಣೆ ಮಾಡ್ಕೋಬೇಕು ಅಂತ ಕೇಳ್ತಾರೆ. ನಾವು ಯಾಕೆ ನೋಂದಾವಣೆಯನ್ನ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈ ದೇಶದಲ್ಲಿ ಸಂವಿಧಾನ ಇಲ್ವಾ? ನಿಮಗೆ ಒಂದು ಸಂವಿಧಾನ ಇದೆಯಾ? ನೀವು ಸಂವಿಧಾನವನ್ನ ಉಲ್ಲಂಘನೆ ಮಾಡ್ತಕ್ಕಂಥ ಸರಿಯಲ್ಲ. ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ರಾಷ್ಟ್ರಪತಿಯವರೇ ಆ ಮಾತನ್ನ ಹೇಳಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ ಅಂತ ಮೋಹನ್ ಭಗವತ್ ಈ ರೀತಿಯನ್ನ ಹೇಳ್ತಕ್ಕಂಥದ್ದು ಈ ಭಾರತದ ವ್ಯವಸ್ಥೆಗೆ, ಒಕ್ಕೂಟ ವ್ಯವಸ್ಥೆಗೆ ಇದು ಅತ್ಯಂತ ಧಕ್ಕೆ ತಂದಿರ್ತಕ್ಕಂಥ ವಿಚಾರ. ಹಾಗಾಗಿ ಈ ದಲಿತ ಸಂಘರ್ಷ ಸಮಿತಿ ಮತ್ತೆ ಜಾತ್ಯತೀತ ಅನೇಕ ಲೇಖಕರು, ಕವಿಗಳು, ನಾವೆಲ್ಲ ಕೂಡ ಇನ್ನು ಮುಂದಿನ ದಿವಸಗಳಲ್ಲಿ ಈ ಒಂದು ವ್ಯವಸ್ಥೆಯನ್ನ, ಈ ಒಂದು ಕುತಂತ್ರವನ್ನ, ಇದ್ರ ವಿರುದ್ಧ ನಿರಂತರವಾದ ಹೋರಾಟವನ್ನ, ಚಳವಳಿಯನ್ನ ನಾವು ಆರಂಭ ಮಾಡ್ತಕ್ಕಂಥದ್ದು ಮಾವಳ್ಳಿ ಅವರು ಶಂಕರ್ಜಿಯವರ ನೇತೃತ್ವದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಇದನ್ನ ಪ್ರಾರಂಭವನ್ನ ಮಾಡ್ತೀವಿ. ಅವ್ರು ಹೇಳ್ತಾ ಇದ್ದೀವಿ, ನಿಮ್ಮ ಚಟುವಟಿಕೆಗಳನ್ನ ನಾವು ಅಡ್ಡಿಪಡಿಸೋದಿಲ್ಲ, ನಿಮ್ಮ ಕಾರ್ಯಕ್ರಮಗಳನ್ನ ನಾವು ಅಡ್ಡಿಪಡಿಸೋದಿಲ್ಲ. ಆದ್ರೆ ನೀವು ಕೋಮು ರಹಸ್ಯವನ್ನ ಕೆದರ್ತಕ್ಕಂಥ, ಕೋಮುಗಲಗಳು ಸೃಷ್ಟಿ ಮಾಡ್ತಕ್ಕಂಥದ್ದು ಏನಾದ್ರೂ ನೀವು ಮಾಡಿದ್ರೆ ಅದ್ರ ವಿರುದ್ಧ ಅಧಿಕಾರಿಗಳು, ಸರ್ಕಾರಗಳೇನಿದಾವೆ ಅದು ಕ್ರಮವನ್ನು ತಗೊಳ್ಳಿ. ಮತ್ತೆ ಈ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನ ಮಾಡ್ತೀವಿ ನಾವು, ನೀವು ಈ ಕೂಡಲೇ ಏನು ನೋಂದಾವಣೆ ಆಗದೆ ಇರ್ತಕ್ಕಂಥ ಒಂದು RSS ನ ವಿರುದ್ಧ ನೀವು ಕ್ರಮವನ್ನು ತಗೋಬೇಕು. ಅವರಿಗೆ ನೀವು ಕಾರ್ಯಚಟುವಟಿಕೆಗಳನ್ನ ಮಾಡ್ಬೇಕಾದ್ರೆ ಅವ್ರು ಎಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾರೆ, ಯಾವ ರೀತಿಯನ್ನ ಕಾರ್ಯಗಳು, ಅವ್ರ ಚಟುವಟಿಕೆಗಳು ಏನು ಅಂತಕ್ಕಂಥದ್ದನ್ನ ನಾವು ಹೇಗೆ ಸ್ಟೇಷನ್ಗಳಿಗೆ ಪರ್ಮಿಷನ್ ಅನ್ನ ತಗೊಳ್ತೀವೋ, ನಾವು ಹೇಗೆ ಮಾಹಿತಿಯನ್ನು ಕೊಡ್ತೀವೋ ಅವ್ರ ಮಾಹಿತಿಯನ್ನು ಕೂಡ ನೀವು ಸಂಗ್ರಹಣ ಮಾಡಿ ಇಡೀ ಸೂಕ್ತ ಕಾಲದ ಬಂದಾಗ ನೀವು ಕ್ರಮವನ್ನ ತಗೊಳ್ತಕ್ಕಂಥದ್ದು ಕೂಡ ಸೂಕ್ತ ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ಅನೇಕ ರಾಜ್ಯಗಳಲ್ಲಿ ಏನು ಈ ಜಾತಿ ವ್ಯವಸ್ಥೆ ಇದೆ, ಒಬ್ಬ ಅವನು ವಿದ್ಯೆಯನ್ನ ಕಲಿಬೇಕು, ಇನ್ನೊಬ್ಬ ಅವನು ಕ್ಷತ್ರಿಯ ಆಗಿರ್ತಕ್ಕಂಥನು ಅವನು ಯುದ್ಧವನ್ನ ಮಾಡ್ಬೇಕು, ವೇಶ್ಯ ಅಂತಕ್ಕಂಥ ವ್ಯಾಪಾರವನ್ನ ಮಾಡ್ಬೇಕು, ಒಬ್ಬ ಶೂದ್ರ ಆಗಿರ್ತಕ್ಕಂಥ ಅವರೆಲ್ಲ ಸೇವೆ ಮಾಡ್ಬೇಕಂತ ಶ್ರೇಣಿಕೂಟ ವ್ಯವಸ್ಥೆ ಇದೆಯಲ್ಲ, ಅದನ್ನ ಧಿಕ್ಕರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ ಪ್ರಜಾಪ್ರಭುತ್ವದಲ್ಲೇ ನಾವೆಲ್ಲ ಪಾಲ್ಗೋಬೇಕಾಗಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸ್ಬೇಕಾದ್ರೆ ಈ ದೇಶದ ಪ್ರಜೆಗಳ ಮೇಲೆ ಬಹುದೊಡ್ಡ ಹೊಣೆ ಇದೆ. ಆ ಹೊಣೆಯನ್ನ ಈ ಪ್ರಜೆಗಳು ಹೊರಬೇಕಂತಕ್ಕಂಥ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್.
ವಿಷಸರ್ಪ ಆ ಕ್ಯಾನ್ಸರ್ ಅನ್ನ ನಾವು ಹೊಡೆದೋಡಿಸ್ಬೇಕಂದ್ರೆ ಇವತ್ತು ನಾವು ಚಳುವಳಿಯನ್ನ ಕಟ್ಟಬೇಕು. ಚಳುವಳಿಯನ್ನ ಕಟ್ಟಿ ಇವತ್ತು ನಾವು ಈ RSS ಅನ್ನ ಮಟ್ಟ ಹಾಕ್ಬೇಕು. ಜೊತೆಗೆ ಇವತ್ತು ಸಾಂಕೇತಿಕವಾಗಿ ನಾವು ಈ ಹೋರಾಟವನ್ನ ನಮ್ಮ ರಾಜ್ಯ ನಾಯಕರಾದಂತಹ ಮಾವಳ್ಳಿ ಶಂಕರ್ ನಾಯಕತ್ವದಲ್ಲಿ ಇವತ್ತು ಎಲ್ಲಾ ರಾಜ್ಯದ ಜಿಲ್ಲಾ ತಾಲೂಕು ಕೇಂದ್ರಗಳು ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ RSS ನವರು ಅವರು ಚಟುವಟಿಕೆ ಮಾಡ್ಲಿ, ಆದ್ರೆ ಸ್ಥಳೀಯ ಪ್ರಾಧಿಕಾರಗಳಿಂದ ಪೊಲೀಸ್ ಪರ್ಮಿಷನ್ನು ಅಥವಾ ಪಂಚಾಯಿತಿ, ಪುರಸಭೆ, SP ಅವರು ಅಥವಾ ಆ ಸಂಬಂಧಪಟ್ಟ ಇಲಾಖೆಗಳ ಪ್ರಾಧಿಕಾರದಿಂದ ಅನುಮತಿಯನ್ನ ಪಡೆದು ಅವರು ಪಥಸಂಚಲನ ಮಾಡ್ಲಿ, ನಮ್ದೇನೋ ತಕರಾರಿಲ್ಲ ಅನ್ನುವಂಥ ಮಾತನ್ನ ಹೇಳ್ದಂತ ಅನೇಕ ವಿಚಾರಗಳನ್ನ ಇವತ್ತು ನಮ್ಮ ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರಂತ ಮಾರ್ಗಂಡಲಿ ದಶರಥರು ಹೇಳಿದ್ದಾರೆ. ಆ ಮಾತುಗಳನ್ನ ನೀವೆಲ್ಲ ಅತ್ಯಂತ ತಾಳ್ಮೆಯಿಂದ ಕೇಳಿದ್ದೀರಾ. ತಮ್ಮೆಲ್ಲರ ಪರವಾಗಿ ನಾನು ಅತ್ಯಂತ ಭೀಮ ಧನ್ಯವಾದಗಳನ್ನ ಅವ್ರಿಗೆ ತಿಳಿಸ್ತಾ.
ಇವತ್ತು ಆನೇಕಲ್ ತಾಲೂಕು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಆನೇಕಲ್ ತಾಲೂಕು ಘಟಕದ ವತಿಯಿಂದ ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಣ್ಣ ಮಾವಳ್ಳಿ ಶಂಕರಣ್ಣವರ ನೇತೃತ್ವದ ರಾಜ್ಯ ಸಮಿತಿ ವತಿಯಿಂದ ನಮ್ಮ ನಿದರ್ಶನ ಬಂದಿರ್ತದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿಲ್ಲಿ ಮುಖ್ಯವಾಗಿ ಅಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬರ್ತದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಕರ್ನಾಟಕ ರಾಜ್ಯದ ಎಲ್ಲಾ ತಾಲೂಕು ಕಚೇರಿಗಳ ಮುಂದೆ ಈ ವಿಚಾರವಾಗಿ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಮತ್ತೆ ಮುಖ್ಯವಾಗಿ ಹೇಳ್ಬೇಕಾದ್ರೆ ಈಗಾಗಲೇ ನೀವೆಲ್ಲ ಗಮನಿಸ್ತಾ ಇದ್ದೀರಾ, ಸೂಕ್ಷ್ಮವಾಗಿ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವಿಚಾರದಲ್ಲೂ ಇವತ್ತಿನ ಪ್ರಸ್ತುತ ಸಮಾಜದಲ್ಲಿ ಕೋಮು ಗಲಭೆಗಳು ಯಾವ ರೀತಿ ಸೃಷ್ಟಿ ಆಗ್ತದೆ ಅದಕ್ಕೆ ಮೂಲ ಕಾರಣ ಎಲ್ಲ ನೀವು ಈಗಾಗಲೇ ಗಮನಿಸಿದ್ದೀರಾ. ಅದಕ್ಕೆ ಹೇಳ್ಬೇಕಂತ ಹೇಳಿದ್ರೆ ಮುಖ್ಯವಾಗಿ BR Gavai ಸಾಹೇಬ್ರ ಮೇಲೆ ಏನು ಶೂ ಎಸೆದಂಥದ್ದು, ಮತ್ತೆ ನಮ್ಮ ಚಿತ್ತಾಪುರ ಶಾಸಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕೊಲೆ ಬೆದರಿಕೆ ಹಾಕಿರುವಂಥದ್ದು, ಪ್ರಿಯಾಂಕ್ ಖರ್ಗೆ ಅವರಿಗೆ ಕೊಲೆ ಬೆದರಿಕೆ ಹಾಕಿರುವಂಥದ್ದು, ಮತ್ತೆ ಈಗೇನು ಈ RSS ತತ್ವಗಳಿಗೆ ವಿರುದ್ಧವಾಗಿ ಯಾರೇ ಮಾತಾಡ್ಲಿ ಅಥವಾ ಆ ತತ್ವಗಳಿಗೆ ವಿರುದ್ಧವಾಗಿ ಯಾವುದೇ ಸಂಘಟನೆಗಳು ಧ್ವನಿ ಎತ್ತಲಿ, ಅವ್ರ ಧ್ವನಿಯನ್ನು ಹತ್ತಿಕ್ಲಿಕ್ಕೆ ಪ್ರಯತ್ನ ಪಡುವಂತ ಹುನ್ನಾರಗಳು ನೀವೆಲ್ಲ ಗಮನಿಸ್ತಾ ಬಂದಿದ್ದೀರಾ. ಇವತ್ತಿನ ಪ್ರಸ್ತುತ ವ್ಯವಸ್ಥೆಯಲ್ಲಿ ಇದು ಇವತ್ತು ಮಾತ್ರ ನಡೀತಾ ಇರುವಂತದ್ದಲ್ಲ, ಸುಮಾರು ದಶಕಗಳಿಂದ ಏನು ಈ ಮನುವಾದ ವರ್ಸಸ್ ಸಂವಿಧಾನ ಅನ್ನುವಂಥ ಕಾನ್ಸೆಪ್ಟ್ ಅಲ್ಲಿ ಆವತ್ತಿಂದ ನಡ್ಕೊಂಡ್ ಬರ್ತದೆ. ಈಗಾಗ್ಲೇ ನಮ್ಮ ಹಿರಿಯ ನಾಯಕರುಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದನ್ನು ವಿರೋಧ ಮಾಡ್ಕೊಂಡು ಬರ್ತಾನೆ ಇರ್ತಾರೆ. ಈಗ ಮುಂದೆ ಈಗೇನು ಇಲ್ಲೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ಮುಂದಿನ ಪೀಳಿಗೆಗೆ ಅದನ್ನ ನಾವಿವತ್ತು ತಗೊಂಡು ಹೋಗ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಸಂವಿಧಾನ ರಕ್ಷಣೆ ಮಾಡ್ಕೊಂಡ್ರೆ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಇದೆಲ್ಲ ರಕ್ಷಣೆ ಆಗ್ತದೆ ಆಲ್ಮೋಸ್ಟ್ ಅಲ್ಲಿ. ಹಾಗಾಗಿ ಎಲ್ಲ ಸಂವಿಧಾನದ ಮನಸ್ಸುಗಳು ಈ ಮನುವಾದಿಗಳನ್ನ, ಈ RSS ಸಿದ್ಧಾಂತಗಳನ್ನೇನು ಪ್ರತಿಪಾದಿಸ್ತವ್ರನ್ನ ಅಲ್ಲ, ಅವ್ರನ್ನ ಧಿಕ್ಕರಿಸ್ಬೇಕಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಸಮಿತಿ ವತಿಯಿಂದ ಇವತ್ತು ಆನೇಕಲ್ ತಾಲೂಕು ಕಚೇರಿ ಮುಂದೆ ಸಾಂಕೇತಿಕವಾಗಿ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದ ಉದ್ದೇಶ ತಮಗೆಲ್ಲರೂ ಗೊತ್ತಿರುವಂತೆ ಹಕ್ಕೊತ್ತಾಯಗಳಲ್ಲಿ ಮೊದಲನೇದು, ಮಾನ್ಯ ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ರವರಿಗೆ ಕರೆ ಮಾಡಿ ಅಶ್ಲೀಲ ಪದ ಬಳಸಿ ಹಾಗೂ ಜೀವ ಬೆದರಿಕೆ ಹಾಕಿದವರನ್ನು ಕಾನೂನು ಪ್ರಕಾರ ಶಿಕ್ಷೆ ಗುರಿಪಡಿಸಬೇಕಂತ ಒಂದು ಹಕ್ಕೊತ್ತಾಯ. ಎರಡನೇದು, ಉದ್ದೇಶಪೂರ್ವಕವಾಗಿ ಚಿತ್ತಾಪುರವನ್ನು ಗುರಿಯಾಗಿಟ್ಟುಕೊಂಡು ಪಥಸಂಚಲನ ಮಾಡುವ ಹೊರಟ RSS ವಿರುದ್ಧ ಸರ್ಕಾರ ಷರತ್ತುಬದ್ಧ ನಿಯಮ ಮೀರಿ ಕಾರ್ಯಕ್ರಮ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಬೇಕನ್ನೋ ಒಂದು ಎರಡನೇ ಹಕ್ಕೊತ್ತಾಯ. ಮತ್ತು ಮೂರನೇದು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ BR ಗವಾಯಿರವರ ಮೇಲೆ ಶೂ ಎಸೆದ ವಕೀಲರನ್ನು ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಇವತ್ತು ತಾಲೂಕು ಕಚೇರಿ ಮುಂದೆ ನಾವು ಅಂಬೇಡ್ಕರ್ ವಾದ ಸಂಘಟನೆಯಿಂದ ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಸಮಿತಿ ಸದಸ್ಯರಾದ ಜಿಲ್ಲಾ ಶ್ರೀರಾಮರು ಬಂದಿದ್ದಾರೆ. ಅವರು ಸಹ ಅನೇಕ ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಬೆಂಗಳೂರು ನಗರ ಜಿಲ್ಲಾ ಸಂಘಟನಾ ಸಂಚಾಲಕರಂತ ಈ ತಾಲೂಕಿನ ನೇತೃತ್ವ ವಹಿಸಿರಂತ ಮಾರ್ಗಂಡಳ್ಳಿ ದಶರಥರು ಬಂದಿದ್ದಾರೆ. ಅವರು ಸಹ ಕಾರ್ಯಕ್ರಮದ ಉದ್ದೇಶವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಬಹುಶಃ ಬಸವಣ್ಣನ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧನ ಅನುಯಾಯಿಗಳು, ಕುವೆಂಪುರವರ ಅನುಯಾಯಿಗಳು. ನಾವು ಅಹಿಂಸಾತ್ಮಕವಾಗಿ ಪ್ರಜಾಸತ್ತಾತ್ಮಕವಾಗಿ ಈ ರಾಜ್ಯದಲ್ಲಿ ಕಳೆದ 5 ದಶಕಗಳಿಂದ ಹೋರಾಟವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀರಿ. ನಮ್ಗೆ ಹಿಂಸೆಯಲ್ಲಿ ನಂಬಿಕೆ ಇಲ್ಲ. ನಾವು ಕಾರ್ಯಕ್ರಮ ಮಾಡಿದ್ರೆ ಪೊಲೀಸ್ ಪರ್ಮಿಷನ್ ಆಗ್ಬೋದು, ಅಥವಾ ತಹಸೀಲ್ದಾರ್ ಕಚೇರಿಯಿಂದ ಪರ್ಮಿಷನ್ ಆಗ್ಬೋದು, ಅಥವಾ SP ಕಚೇರಿಯಿಂದ ಪರ್ಮಿಷನ್ ಆಗ್ಬೋದು, ಅಥವಾ ಕಮಿಷನರ್ ಕಚೇರಿಯಿಂದ ಪರ್ಮಿಷನ್ ಆಗ್ಬೋದು, ತಗೊಳ್ತೀವಿ ನಾವು ಕಾನೂನುಬದ್ಧವಾಗಿ. ಆದ್ರೆ RSS ಅನ್ನೋ ಒಂದು ಈ ದೇಶದ್ರೋಹಿ ಸಂಘಟನೆ ಇವತ್ತು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ, ಅಂದ್ರೆ ಬೈಠಕ್ ಮಾಡ್ಬೇಕಂದ್ರೆ, ಅವರ ಪಥಸಂಚಲನ ಮಾಡ್ಬೇಕಾದ್ರೆ, ಸಂಘದ ಶಾಖೆಗಳು ಮಾಡ್ಬೇಕಾದ್ರೆ, ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಅದು ಶಾಲಾ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ತವೆ ಅಥವಾ ಮುಜರಾಯಿ ದೇವಸ್ಥಾನಗಳನ್ನ ಆಯ್ಕೆ ಮಾಡ್ಕೊಳ್ತವೆ. ಇದು ಸಂವಿಧಾನ ವಿರೋಧಿ ಕ್ರಮ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಕ್ರಮ ಅಂತೇಳಿ ಈ ಉದ್ದೇಶವನ್ನು ಇಟ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರು ಅಧಿಕೃತವಾಗಿ ಸರ್ಕಾರದ ಬಳಿ ಅನುಮತಿಯನ್ನು ಪಡ್ಕೊಂಡು ಮಾಡ್ಲಿ. ಅವ್ರೇನ್ ಹೇಳಿದ್ರು, RSS ban ಮಾಡೋದು ಪ್ರಶ್ನೆ ಅವರು ಗೊತ್ತಿಲ್ಲ. ನೀವು ಚಟುವಟಿಕೆ ಮಾಡಾಗಿದ್ರೆ ಸ್ಥಳೀಯ ಪ್ರಾಧಿಕಾರಗಳಿಂದ ಅನುಮತಿ ಪಡೆದು ಮಾಡಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೇಳಿದ್ದಾರೆ. ಈಗಾಗಲೇ ಅವ್ರನ್ನ ಗುರಿ ಮಾಡಿ ಅವ್ರ ಮೇಲೆ ಪ್ರಾಣ ಬೆದರಿಕೆಯಾಗಿ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅದು ತಮ್ಗೆಲ್ಲ ಗೊತ್ತಿದೆ, ಮಾಧ್ಯಮಗಳಲ್ಲಿ ಬಿತ್ತರ ಆಗಿದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತು ಪ್ರಚಾರ ಆಗಿದೆ. ಮತ್ತೆ ಮತ್ತೆ ಅವ್ರನ್ನ ಇವತ್ತು ಕೊಲ್ಲುವಂತ ಇವತ್ತು ದುಸ್ಸಾಹಸಕ್ಕೆ ಇವತ್ತು ಸಂಘ ಪರಿವಾರದ ಹಿಡನ್ ಅಜೆಂಡಾ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಆ ಸಂಘಟನೆಯನ್ನ ನೀವು ಸಂವಿಧಾನಬದ್ಧವಾಗಿ ನಡ್ಕೊಳ್ರಿ, ಪ್ರಜಾಸತ್ತಾತ್ಮಕ ನಡ್ಕೊಳ್ರಿ, ಅನುಮತಿಯನ್ನು ಪಡೆದು ನೀವು ಕಾರ್ಯಕ್ರಮ ಆಯೋಜನೆ ಮಾಡಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವಿಲ್ಲಿ ಸೇರಿದ್ರಿ. ಒಂದು. ಎರಡನೇದು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತ ಗೌರವಾನ್ವಿತ BR ಗವಾಯಿಯವರ ಮೇಲೆ ರಾಕೇಶ್ ಕಿಶೋರ್ ಅನ್ನೋರೊಬ್ಬ ಅಡ್ವೊಕೇಟು ಕಳೆದ ತಿಂಗಳು ಶೂ ಎಸೆದ ಪ್ರಕರಣ ತಮ್ಗೆಲ್ಲ ಗೊತ್ತಿದೆ, ಇಡೀ ಸಮಾಜ ತಲೆ ತಗ್ಸಿದೆ. ನಾವು ಸಹ ದಲಿತ ಚಳುವಳಿ, ಅನೇಕ ಜನಪರ ಚಳುವಳಿಗಳು ಇವತ್ತು ಇಡೀ ದೇಶಾದ್ಯಂತ ಮತ್ತು ತಾಲೂಕು ಆಗ್ಬೋದು, ರಾಜ್ಯ ಆಗ್ಬೋದು, ಎಲ್ಲ ಜಿಲ್ಲಾ ಕೇಂದ್ರಗಳ ನಾವು ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನ ರೂಪಿಸಿದರೆ ಅರೆಸ್ಟು ಆಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಇಂತಹ ಪ್ರಕರಣಗಳು ಮರುಕಳಿಸಬಾರ್ದು ಮತ್ತು RSS ಅದು ನೋಂದಣಿಯಾದ ಸಂಘಟನೆ, ದೇಶದ್ರೋಹಿ ಸಂಘಟನೆ, ಭಯೋತ್ಪಾದಕ ಸಂಘಟನೆ, ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಹಿಂದುತ್ವದ ವಿಷ ಬೀಜವನ್ನ ಬಿತ್ತಿ ಇವತ್ತು ಹಿಂದೂ ಮುಸ್ಲಿಮರ ನಡುವೆ ಒಂದು ಅಂತರವನ್ನ ಉಂಟು ಮಾಡಿ ಇವತ್ತು ದೇಶವನ್ನ, ಒಂದು ದೇಶದ ಸಮಗ್ರತೆಗೆ ಇವತ್ತು ಕಂಟಕ ಆಗಿದೆ ಇವತ್ತು RSS. ಈ ಹಿನ್ನೆಲೆಯಲ್ಲಿ ನಾವು ಆ RSS ಅನ್ನ ಬ್ಯಾನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗ ನಾವು ಮತ್ತೆ ಆ ಎಲ್ಲ ಚಟುವಟಿಕೆಗಳನ್ನ ನಿಯಂತ್ರಿಸಬೇಕಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ರೆ, ಈಗ ನಮ್ಮ ನಾಯಕರು ಇವತ್ತು ನಮ್ಮ ಈಗಾಗಲೇ ತಹಸೀಲ್ದಾರ್ ಪರವಾಗಿ ಆನೇಕಲ್ ತಾಲೂಕು ಕಚೇರಿಯ ಅಧಿಕಾರಿಯಾದಂತ ನಮ್ಮ ಚಂದ್ರ ಸರ್ ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಾನು ಮೊದಲಿಗೆ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಆ ನಂತರ ನಮ್ಮ ರಾಜ್ಯ ಸಮಿತಿ ಸದಸ್ಯರು ಮತ್ತೆ ಜಿಲ್ಲಾ ಸಂಘಟನಾ ಸಂಚಾಲಕ ಮಾರ್ಗಂಡ ದಶರಥ್ ಅವರು ತಮ್ಮೆಲ್ಲ ಪರವಾಗಿ ಅವರು ಮನವಿಯನ್ನು.
ನಮಸ್ಕಾರ. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇರೋರು ಇವತ್ತು ಏನು ಇಲ್ಲ, ನಮ್ಮ ತಾಲೂಕು ಕಚೇರಿಗೆ ಹಾಜರಾಗಿ ಇವತ್ತು ಏನು ಮನವಿ ಕೊಡ್ತಾ ಇದ್ದೀರಿ. ದಿನಾಂಕ ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳ ತಹಶೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿ ಸಲ್ಲಿಸೋದಕ್ಕೆ ಇವತ್ತು ಮಾನ್ಯ ತಹಶೀಲ್ದಾರ್ ಅವರು ಇವತ್ತು ರೆವಿನ್ಯೂ ಮಿನಿಸ್ಟರ್ ಮೀಟಿಂಗ್ ಇರೋದ್ರಿಂದ ರೆವಿನ್ಯೂ ಮಿನಿಸ್ಟರ್ ಮೀಟಿಂಗ್ DC ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿದ್ದಾರೆ. ಸೊ ಅವ್ರ ಪರವಾಗಿ ಈ ಮನವಿ ತಗೊಳ್ತಾ ಇದ್ದೀನಿ. ಈ ಮನವಿನ ಈಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿ ನಿಮ್ಗೊಂದು ಅಕಾಮೆಂಟ್ ಇವತ್ತೇ ಕೊಡಿಸ್ತೀನಿ.
ಈಗಾಗಲೇ ಏನು ನಾವು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಜಿಗ್ಲಾ ಶ್ರೀರಾಮಣ್ಣವರು ಸಹ ಮಾತಾಡಿದ್ದಾರೆ ಮತ್ತು ನಮ್ಮ ಕಾರ್ಯಕರ್ತರುಗಳು ಮಾತಾಡಿ. ಈಗಾಗಲೇ ಇದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ರಾಜ್ಯ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಅಂಬೇಡ್ಕರ್ ವಾದ ಏನು ಕರೆಯನ್ನ ಕೊಟ್ಟಿತ್ತು, ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಏಕಕಾಲದಲ್ಲಿ ಈ RSS ಅನ್ನ, ಈ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಕ್ಕಂಥ RSS ಅನ್ನ ನಿಯಂತ್ರಣವನ್ನ ಮಾಡಬೇಕು ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸ್ಕೋಬೇಕು, ಸಂವಿಧಾನವನ್ನ ನಾವು ಕಾಪಾಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೊಂಡು ನಮ್ಮ ರಾಜ್ಯ ಸಮಿತಿ ಏನು ಆದೇಶ ಮಾಡಿತ್ತು. ಈಗಾಗಲೇ ಇಲ್ಲಿ ಬಂದು ನಾವು ಸೇರಿ ಮನವಿಯನ್ನ ಸಲ್ಲಿಸಿದ್ದೀವಿ. ಆದ್ರೆ ಈ ಮನವಿಯನ್ನ ಈ ಸರ್ಕಾರ ಯಾವ ಮಟ್ಟದಲ್ಲಿ ಕ್ರಮವನ್ನ ತಗೊಳುತ್ತೆ, ಹೇಗೆ ಈ ಸಂವಿಧಾನವನ್ನ ಉಳಿಸ್ಕೊಳ್ತೈತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡ್ತೀವಿ. ಬಹುಶಃ ಏನಾದ್ರು ಇದು ಈ ಒಂದು ಮನವಿಯನ್ನ ಕೊಟ್ಟಿದ್ದಾರೆ, ಇದೆಲ್ಲ ಒಂದು ಕಸದ ಬುಟ್ಟಿಗೆ ಬಿಸಾಕಡ ಅಂತ ಹೇಳಿದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಮಾವಳ್ಳಿ ಶಂಕರ್ಜಿಯವರ ನೇತೃತ್ವದಲ್ಲಿ ಅನೇಕ ಬರಹಗಾರರು, ಲೇಖಕರು ಮತ್ತೆ ಕವಿಗಳು, ಹೋರಾಟಗಾರರು ಸೇರಿ ಬಹುದೊಡ್ಡ ಹೋರಾಟವನ್ನ ಈ RSS ಕುತಂತ್ರದ ವಿರುದ್ಧ ಕೋಮುವಾದಿ ಕೆರಳಿಸುವಂತ ಸಂಘರ್ಷವನ್ನು ಉಂಟು ಮಾಡಿದಂತ ಈ RSS ವಿರುದ್ಧ ಒಂದು ಚಳವಳಿಯನ್ನು ಆರಂಭ ಮಾಡೋರು ಇದೀವಿ. ಆದ್ರೆ ಏನು ಈಗಾಗಲೇ ಈ ಏಕ ರಾಷ್ಟ್ರ, ಏಕನಾಯಕ, ಏಕ ಚುನಾವಣೆ, ಸರ್ವಾಧಿಕಾರತ್ವದ ಗುಣಗಳನ್ನು ಹೊಂದಿರತಕ್ಕಂಥದ್ದನ್ನ ಏನು ಜಾರಿ ಮಾಡಕ್ಕೆ ಹೊರಟಿದ್ದಾರೆ, ಅದು ಸಂವಿಧಾನ ಬಾಹಿರ. ಈಗಾಗಲೇ ಈ ದೇಶದಲ್ಲಿ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನವನ್ನ ಬರೆದು ಈ ಎಲ್ಲ ನಮ್ಮ ದೇಶದ ಎಲ್ಲ ಪ್ರಜೆಗಳು ಕೂಡ ಅದನ್ನ ಅರ್ಪಣೆ, ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಪೀಠಿಕೆಯಲ್ಲಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇದೇ ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಈ ದೇಶಕ್ಕೆ ಅರ್ಪಣೆಯನ್ನ ನಾವು ಮಾಡ್ಕೊಂಡಿದ್ದೀವಿ. ಆದ್ರೆ ಆ ಸಂವಿಧಾನವನ್ನ ಒಪ್ಕೊಂಡಿರ್ತಕ್ಕಂಥ ಮನುವಾದಿಗಳೇನಿದ್ದಾರೆ, ಆ ಮನುವಾದಿಗಳು ಈ ಸಂವಿಧಾನ ಬಂದ ಆರಂಭ ದಿನದಿಂದಲೂ ಕೂಡ RSS ನ ಸಂಸ್ಥಾಪಕರಿರ್ತಕ್ಕಂಥ ಗೋಳ್ವಲ್ಕರ್ ಅವರು ಈ ಸಂವಿಧಾನವನ್ನ ನಾವು ಒಪ್ಕೊಳ್ಳೋದಿಲ್ಲ, ಈ ಸಂವಿಧಾನದಲ್ಲಿ ಆ ಮನುಧರ್ಮಶಾಸ್ತ್ರದಲ್ಲಿರ್ತಕ್ಕಂಥ ಆ ಜಾತಿ ಆ ಪೋಷಣೆ ಇಲ್ಲ, ಹಾಗಾಗಿ ಇದು ಏನು ಬೇರೆ ದೇಶಗಳಿಂದ ಎರವಲನ್ನ ಪಡೆದಿರ್ತಕ್ಕಂಥ ಸಂವಿಧಾನ ಅಷ್ಟೇ ಇದು, ಮುಂದಿನ ದಿವಸಗಳಲ್ಲಿ ನಾವು ಈ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಒಂದು ದೊಡ್ಡ ಬೆದರಿಕೆಯನ್ನ ಅದು ಪ್ರಾರಂಭದಿಂದ ಹಾಕೊಂಡ್ ಬಂದಿದ್ದಾರೆ. ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ಏನು ಬೇರೆ ಬೇರೆ ಧರ್ಮಗಳಿದ್ದಾವೆ, ಬೇರೆ ಬೇರೆ ಜಾತಿಗಳಿದ್ದಾವೆ, ಅನೇಕ ಸಂಪ್ರದಾಯಗಳಿದ್ದಾವೆ, ಕಲೆ, ಸಾಹಿತ್ಯ ಇವನ್ನೆಲ್ಲ ಆಚಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಭಾರತ ದೇಶದಲ್ಲಿ ವಿವಿಧತೆಯಲ್ಲೇ ಏಕತೆಯನ್ನ ಹೊಂದಿದ್ದೀವಿ ನಾವು. ಅನೇಕ ಜಾತಿಗಳಿರ್ಬೋದು, ಬಟ್ ನಾವು ಈ ಸಂವಿಧಾನದ ಮುಖಾಂತರ ನಾವು ಸಾಮರಸ್ಯವನ್ನ ಕಾಪಾಡ್ಕೊಂಡಿದ್ದೀವಿ, ಐಕ್ಯತೆಯನ್ನ ಕಾಪಾಡ್ಕೊಂಡಿದ್ದೀವಿ. ಏನಾದ್ರೂ ಈ ದೇಶದಲ್ಲಿ ಎಲ್ಲ ಜನರು ಎಲ್ಲ ಧರ್ಮಗಳು ಒಟ್ಟಾಗಿರ್ತಕ್ಕಂಥದ್ದು ಏನಾದ್ರೂ ಪ್ರಯತ್ನ ಇದ್ರೆ, ಅದೇನಾದ್ರೂ ಇದ್ರೆ ಅದು ನಮ್ಮ ಭಾರತದ ಸಂವಿಧಾನ ಏಕೈಕ ಧರ್ಮ ಗ್ರಂಥ ಅದೇ ನಮಗೆ. ಆದ್ರೆ ಈ ಮನುಧರ್ಮಶಾಸ್ತ್ರ, ಈ ಪುರೋಹಿತಶಾಹಿಗಳೇನಿದ್ದಾರೆ ಆರಂಭದಿಂದಲೂ ಕೂಡ ಈ ಒಂದು ಮಾನವ ಹಕ್ಕುಗಳೇನಿದಾವೆ ಅದನ್ನು ನಿರಾಕರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇದು ಸೃಷ್ಟಿ ಮಾಡ್ತಕ್ಕಂಥದ್ದಿದೆ. ಆಮೇಲೆ ಅದರ ಕಾರ್ಯಚಟುವಟಿಕೆ ಏನಿದೆ, ಅದ್ರ ಕಾರ್ಯಚಟುವಟಿಕೆ ಬೂಟಕ ಆಗಿರ್ತಕ್ಕಂಥದ್ದು ಅದೆಲ್ಲವೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ RSS ಮತ್ತು ಈ ಮರಿ ಸಂಘಟನೆಗಳು, ಅದು ಅನೇಕ ಮರಿ ಸಂಘಟನೆಗಳಿದಾವೆ. ಆ ಸಂಘಟನೆಗಳ ಕಾರ್ಯಚಟುವಟಿಕೆಗಳು ಏನು ಅಂತಕ್ಕಂಥದ್ದನ್ನ ಈ ಪೊಲೀಸ್ ಇಲಾಖೆ ಅಥವಾ ನಮ್ಮ ರಕ್ಷಣೆಗಿರ್ತಕ್ಕಂಥ ಸಂಸ್ಥೆಗಳೇನಿದಾವೆ ಅದು ಈ RSS ಕಾರ್ಯಚಟುವಟಿಕೆಗಳಿಗೆ ಈ ಒಂದು ಮನುಧರ್ಮಶಾಸ್ತ್ರವನ್ನು ಮನುಸ್ಥಾಪನೆ ಮಾಡ್ತಕ್ಕಂಥ ವ್ಯವಸ್ಥೆ ಏನಿದೆ ಅದನ್ನು ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರಗಳು ಕ್ರಮವನ್ನ ಕೈಗೊಳ್ಳಬೇಕು. ನಾವೇನು ಅದು ಕಾರ್ಯಚಟುವಟಿಕೆ ಮಾಡಬಾರ್ದು, ಅದನ್ನ ಅದು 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 ಅದನ್ನ ಇರುವ ಸಂಘಟನೆ ಇರಬಾರ್ದು ಅಂತ ನಾವು ಹೇಳ್ತಾ ಇಲ್ಲ. ನಾವು ಈ ದೇಶಕ್ಕೊಂದು ಸಂವಿಧಾನ ಇದೆ, ಆ ಸಂವಿಧಾನದಲ್ಲಿ ನೀವು ನೋಂದಾವಣಿಯನ್ನ ಮಾಡ್ಕೊಳ್ಳಿ, ಅದರ ಅಡಿಯಲ್ಲಿ ನೀವು ಕಾರ್ಯಚಟುವಟಿಕೆಗಳನ್ನ, ನೀವು ದೇಶ ಪ್ರೇಮವನ್ನ ಮಾಡ್ತಿರೋ, ನೀವು ಸೈನಿಕರುಗಳಾಗ್ತಿರೋ ಅಥವಾ ಬೇರೆ ಏನಾಗ್ತಿರೋ, ರಾಜಕಾರಣಿಗಳಾಗ್ತಿರೋ, ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಈ ರಾಜ್ಯ ಸರ್ಕಾರ ಏನಿದೆ, ಸಿದ್ದರಾಮಯ್ಯನವರು ಏನಿದ್ದಾರೆ, ನಮ್ಮ ಮನವಿಯನ್ನ ಪುರಸ್ಕಾರ ಮಾಡಿ ಅದಕ್ಕೆ ತಕ್ಕ ಕಾನೂನುಗಳನ್ನ ರಚನೆ ಮಾಡಿ ಆ ಕಾರ್ಯಚಟುವಟಿಕೆಗಳಿಗೆ ತಡೆಯನ್ನ ಒಡ್ತಾರೆ ಮತ್ತೆ ಐಕ್ಯತೆಯನ್ನ ಈ ರಾಜ್ಯದಲ್ಲಿ ಕಾಪಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ನಮ್ಮ ಭಾವನೆಗಳಿದಾವೆ. ಆ ತಪ್ಪಿದಲ್ಲಿ ನಮ್ಮ ಹೋರಾಟ ಮುಂದುವರಿತಕ್ಕಂಥ ವ್ಯವಸ್ಥೆಯನ್ನ ನಾವು ಮುಂದುವರಿಸ್ತೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿಯ ಆದೇಶದಂತೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಮತ್ತು ರಾಜ್ಯದ ಎಲ್ಲ ಕಡೆಯೂ ಇವತ್ತು ಏಕಕಾಲಕ್ಕಾಗಿ ಇದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ್ದೀವಿ. ಬಂಧುಗಳೇ, ಈಗಾಗಲೇ ಸಂವಿಧಾನ ವರ್ಸಸ್ ಮನುವಾದ ಈಗಾಗಲೇ ಘರ್ಷಣೆ ಸೃಷ್ಟಿಯಾಗಿದೆ. RSS versus DSS ಇದನ್ನು ಘರ್ಷಣೆ ಶುರುವಾಗಿದೆ ರಾಜ್ಯದಲ್ಲಿ. ನಂತರ ಈಗಾಗಲೇ RSS ಮತ್ತು ಮನುವಾದ ಸಿದ್ಧಾಂತ ಒಳಗೊಂಡಿರೋರು ಎಷ್ಟು ಎಷ್ಟು ಕೊಲೆ ಮಾಡಿದ್ದಾರೆ ಅಂದರೆ ಸುಮಾರು ಜನ ಕೊಲೆ ಮಾಡಿದ್ದಾರೆ. ಸೌಜನ್ಯ ಆಗಿರ್ಬೋದು, ದಾಬೋಲ್ಕರ್ ಆಗಿರ್ಬೋದು, ಇದು ಗೋಕುಲ್ ಆಗಿರ್ಬೋದು, ಶಿವಮೊಗ್ಗ ಗೋಕುಲ್ ಆಗಿರ್ಬೋದು, ಅಶ್ರಫ್ ಆಗಿರ್ಬೋದು, ಈಗ ಅನೇಕ ಜನರನ್ನ ಹತ್ಯೆ ಮಾಡಿರೋದು RSS ಸಿದ್ಧಾಂತದಲ್ಲಿದೆ. ಆದರೆ ಸಂವಿಧಾನದಲ್ಲಿ ಅದು ಕಾನೂನು ಬಾಹಿರವಾಗಿದೆ. ಆದ್ದರಿಂದ ನಾವೆಲ್ಲರೂ ಸೇರಿ ಇವತ್ತು ಏ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ನಾವು ಈಗ ಸಾಂಕೇತಿಕವಾಗಿ ಮಾಡಿದ್ರಿಂದ ನಾವು ಹೆಚ್ಚಿನ ವಿಚಾರವಾಗಿ ನಾವು ರಾಜ್ಯದ ಪ್ರತಿ ರಾಜ್ಯದಲ್ಲಿ ಸುಮಾರು 1 ಲಕ್ಷ ಜನಕ್ಕಿಂತ ಅಧಿಕ ಜನ ಸೇರಿ ನಾವು ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕಾಗುತ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಬುದ್ಧ.